ಈ ಹೊರಗ ಹಿಂಗ್ ಮಳೆ ಸುರಿತೈತಲ್ಲ, ಈ ಮಳಿಗೆ ನಾಷ್ಟಾ ತಿಂದ್ ಏನ ಅಲ್ಲಿ ಹೊಟ್ಟೆ ತುಂಬಾ ತಿಂದು ತಣ್ಣಗ ಮುಕ್ಕೋಬೇಕ್ ಅನ್ಸುತ್ತ. ನಂಗ್ ಕಣ್ ಈಗಾಲೆ ತೇಲ್ಗನ್ ಹಿಂಗ್ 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 ತೇಲ್ಗನ್ ಹಾಕ್ತಾವು.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಬರ್ರಿ ಕಾಯಿಪಲ್ಲೆ ತಗೊಂಬಂದಾರ ಮನ್ಯಾಗ. ಅಂದ್ರ ಒಂಚೂರು ಅಲ್ಲಿ ಏನ್ ಬಾಳ ರೇಟ್ ಕಮ್ಮಿ ರೇಟ್ ಐತಿ ಅನ್ನಂಗಿಲ್ಲ, 1-2 ರೂಪಾಯಿ ಅಬ್ಬಬ್ಬ ಒಂದ್ 5 ರೂಪಾಯಿ ಕಮ್ಮಿ ಆಗ್ಬೋದ್ ಅಷ್ಟ.
ಟಮಾಟೆ ರೇಟ್ ಹೇಳಿ ನೋಡಿ.
ಹೆಂಗಿದ್ದು ಟಮಾಟಿ
78.
ನೋಡ್ರಿ, 78 ಅಂತ ಟಮಾಟಿ. ಈ ಮಳೆಗಾಲದಾಗ ಮೊದ್ಲ ಒದ್ದಾಡಿ ಸಾಯ್ತೀವಿ ನಾವ್, ಕೆಲಸ ಇಲ್ಲ ಅಂತ ಹೇಳಿ. ನಮ್ಮ ಮನೆಯರ ಎಷ್ಟ್ ದಿನ ಆತ್ ನಿಮ್ ಮನ್ಯಾಗಿದ್ದ?
2 ವಾರ.
ಇವ್ರ ಕೆಲ್ಸಕ್ಕ ಹೋಗಿಲ್ಲ, ಒಂದ್ 2 ವಾರ ಆತ್ ಮನ್ಯಾಗಿದ್ದ. ಆದ್ರ ಯಾವ್ದು ತಿನ್ನಾಕ್ ಬಿಡಂಗಿಲ್ಲ. ಒಂದ್ ಟಮಾಟೆ ಏನಿಲ್ಲ ಅವ್ರ ಇನ್ನೊಂದ್ ಅಡಿಗೆ ಮಾಡಾಕ್ ಮನಸ್ಸಾಗಂಗಿಲ್ಲ. ಮೊನ್ನೆ ಹುಂಚಿ ಹಣ್ಣು ತಗೊಂಬಂದ್ ಇಟ್ಟಿವಿ, ಬಟ್ ಆದ್ರೂನು ಟಮಾಟೆ ಹಣ್ಣು ಇರ್ಲಿ ಒಂದೊಂದಕ್ಕ ಹುಡುಗರಿಗೆ ಗೊತ್ತಾಗಲ್ಲ ಅಂತೇಳಿ. ಆದ್ರೆ ಈಗ ನೋಡ್ರಿ 50 ಆತ್ 60 ಆತ್, ಮತ್ತ್ ಈಗ 75 ಅಂತ. ಇದು ಗೌರ್ಮೆಂಟ್ ಅಂಗಡಿ, ಇನ್ನ ಹೊರಗ್ ಮಾರ್ಕೆಟ್ನಾಗ ಎಷ್ಟ್ ಇರುತ್ತ ಗೊತ್ತಿಲ್ಲ.
ತಳ ಚೆಲ್ಲಿದ ಬರ್ತದ.
ಇದು ತಂದದಷ್ಟ ಹೊರಗ ಹೆಂಗ್ ಮಳಿ ಸುರಿತೈತಿ ಅಂದ್ರ ಕಲ್ ಸುರ್ದಂಗ ಆಗತ್. ಮಳಿ ಸಂಬಂಧ ಸಾಕ್ ಸಾಕಾಗ್ಬಿಟ್ಟೈತಿ ಜೀವನ ನಮಗೀಗ. ಅದೇ ಈ ವರ್ಷ ಅಂತ್ರ ಈ ತಿಂಗಳ ಫುಲ್ ಹತ್ತೈತಿ ಮಳಿ, ಯಾವಾಗ ಕಮ್ಮಿ ಆಗತ್ತ ಅನ್ನತೀವಿ, ಬಟ್ ಯಾವಾಗ ಕಮ್ಮಿ ಆಗತ್ತೆ ಇಲ್ಲ ಗೊತ್ತಿಲ್ಲ. ಅದು ಮಳೆಗಾಲದಾಗ ಇರುತ್ತ. ಆದ್ರ ಮಳೆಗಾಲದಾಗ ಪ್ರತಿ ವರ್ಷನೂ ಹಿಂಗ್ ಒದ್ದಾಡ್ತೀವಿ, ಒದ್ದಾಡಿದ್ರು ಅದೇನೋ ಗೊತ್ತಿಲ್ಲ, ವರ್ಷ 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 ಮತ್ತೆ ಇದು ಪರಿಸ್ಥಿತಿ ಬಂದಾಗ ಹಿಂಗ ಅನ್ಸ್ಬಿಡುತ್ತೆ, ಯಾಕಾದ್ರೂ ಬರುತ್ ಮಳಿ ಅಂತೇಳಿ. ಇವು ಅದ್ರಾಗ ಈ ಮಳೆಗಾಲದಾಗ ಏನ್ ಇಟ್ರುನು ತಡ ಇಲ್ದ ಕೆಡ್ತಾವ ನೋಡ್ರಿ, ಬಾಳ ದಿನ ಬರಂಗಿಲ್ಲ. ಈ ಉಳ್ಳಾಗಡ್ಡಿ ಪೂರಾ ಹಸಿ ಆಗ್ಯಾವ, ಈ ಉಳ್ಳಾಗಡ್ಡಿ ಹಸಿ ಹಸಿನ ಆಗ್ಯಾವು. ಈ ಹಸಿ ಇದ್ದಾಗ ಇವು ಎಷ್ಟ್ 2 ಕಿಲೋ ಅದಾವನ, ಅವು ಏರಂಗೇ ಇಲ್ಲ, ತೂಕಕ್ಕೂನು ಏರಂಗಿಲ್ಲ. ಉಳ್ಳಾಗಡ್ಡಿ ಇಲ್ಲ ಅಂದ್ರ ಮುಂಜಾನೆ ನಡೆಯಂಗೇ ಇಲ್ಲ. ಮಳೆಗಾಲ ಇರ್ಲಿ ಚಳಿಗಾಲ ಇರ್ಲಿ ಹಸಿ ಇರ್ಲಿ ಒಣದಿರ್ಲಿ, ನಮ್ಮ ಮನ್ಯಾಗ ಚುಮ್ಮರ್ ತಿನ್ನಾಕತ್ರ ಈ ಉಳ್ಳಾಗಡ್ಡಿ ಬೇಕಾ ಬೇಕಾವು. ತುಟ್ಟ್ಯಾರ ಇರ್ಲಿ ಕಮ್ಮಿಯಾರ ಇರ್ಲಿ, ಅದು ರೂಢಿ ಆಗ್ಬಿಟ್ಟಿರುತ್ತ. ಸ್ವಲ್ಪ ದೊಡ್ಡ ಅದಾವ, ಆದ್ರ ಒಂದ್ ಲೆಕ್ಕಕ್ ಚಲೋ ಅದಾವ. ಹೆಚ್ಚಾಕೆಲ್ಲ ಮುಂಜಾನೆ ಮುಂಜಾನೆ ಹೆಚ್ಚಾಕ ಒಂಚೂರು ಅನುಕೂಲ ಆಗತ್ತ. ಆಲೂಗಡ್ಡಿ
ಒಂದು
ಎಷ್ಟ್ ಆತಿದು? ಎಷ್ಟಾತ?
270.
ಇದೇನ್ ಹಾಲು ಮೊಸರನ್ನು ಬಾಳೆಹಣ್ಣು ಸಣ್ಣ ಯಾಕೆ ತಂದಿ?
ಮೊಸರು ಇಟ್ಟ.
ಮೊಸರು ಹಾಲ ತಂದಿಲ್ಲಲ್ಲ, ಮತ್ತ್ ಚಾ
ನಾನಾ
ಹಾಲು ಒಳಗೆ ಇಟ್ಟೀನಿ.
ತಂದಿ?
ಹ್ಞೂ.
ಇವು ಹೆಂಗ್ ಡಜನ್?
ಇವು 60.
60 ರೂಪಾಯ? ತುಟ್ಟಿ ಹಾಲಿಲ್ಲ, ದೊಡ್ಡ ಅನ್ನ 60 ರೂಪಾಯಿ ಬರ್ತೈತಿ.
50 ರೂಪಾಯಿ ಮಾಡ್ತಾವ ಮಂದಿ.
ದೊಡ್ಡ ಅನ್ನ ತರ್ಬೇಕಿಲ್ಲ,
ಯಾವ ಕೆಟ್ಟ ಬಿಡ್ತಾವ ಪಟ್ನ.
ಚಲೋ ನೋಡಿ ತರ್ಬೇಕು.
ಯಾವ ಬರೀ ಹಣ್ಣು ಅದಾವ ಆಕಿ ಕಡೆ. ಒಂದ ಒಬ್ಬಗೆ ತಕೊಂಡ್ ಕುಂತಾಳ ಆಕಿ ಐನಾರ.
ಬಟಾಟೆ ದೊಡ್ಡ ತರ್ಬೇಕಿತ್ತು.
ಎದಕ್ಕೆ?
ಅಡಿಗೆ ಮಾಡಾಕ ಏನ್ ನೀ ಹಿಡ್ಕೊಂಡೇನ? ಇಟ್ಬಿಡಿ, ಎಷ್ಟಾತ್ ಹಿಡ್ಕೊಂಡ್
ಅದು ಬಾಜಿ ತೋರ್ಸಕ್ಕೆ ಇಟ್ಟಿದ್ದು ನಾನು.
ತೋರ್ಸಿದಿ ಇಡು.
ಹ್ಞೂ. ಇರ್ಲಿ.
ಹಾ ಬಾರಿ
ಚೇಂಜ್ ಮಾಡು.
ಟಮಾಟೆ ಏನ್ ಒಳಗ್ ಹಾಕ್ತಿರಲ್ಲ ಇವು ಇವಾಗಿಂದ ಇವಾಗ ಏನಾರು ತೊಗೊಂಬಂದು ಒಳಗಿಟ್ರ ಅಟ್ಲೀಸ್ಟ್ ಒಂದ್ 4 ದಿನ ಏನೈತ್ಲ ಬಾಳ್ತಾವು. ಇಲ್ಲ ಅಂದ್ರ ಈ ಮಳಿಗೆ ಪೂರಾ ಕೆಟ್ಟೋಕ್ಕವ. ಹಂಗಾಗಿ ಈಗ ತಗೊಂಬಂದ್ರು ಈಗ ಜಸ್ಟ್ ಪೂಜೆ ಆತ್ ನೋಡ್ರಿ. ಇನ್ನೇ ಈಗ ಆ ಮಳಿ ಅಂದ್ರೂನು ಮನಿ ಒರ್ಸೋದ್ ತಪ್ಪಂಗಿಲ್ಲ. ಯಾಕಂದ್ರ ಮನಿ ಎಲ್ಲಾ ಈ ಒಳಗ್ ಅರ್ಬಿ ಹಾಕಿ ಮನಿ ವಾಸನೆ ಬರ್ತಿರ್ತಾವ ಅಂತಾರಂತೇಳಿ ಸ್ವಲ್ಪ ಪಿನೇಲ್ ಅದ ಹಾಕಿ ತೊಳೆದ್ವಿ ಅಂದ್ರ ಒಂಚೂರ್ ಮನಿ ವಾಸನಿನೂ ಇದಾಗತ್ತ, ಹೊಳ ಸ್ವಚ್ಛ ಆಕ್ಕಾವು. ಮಳೆಗಾಲದಾಗ ಅದು ಇದು ಅಂತೇಳಿ ಏನು ಜಡ್ ಬರ್ತಾವ ಅಂತ ಹೇಳಿ ಎಲ್ಲಾ ಕ್ಲೀನ್ ಮಾಡಿ ಮನಿ ಎಲ್ಲಾ ಒರೆಸಿ ಪೂಜೆ ಮಾಡಿದೆ. ಪೂಜೆ ಮಾಡಿ ಮುಂಜಾನೆ ಹೋಗಿದ್ರು. ಮುಂಜಾನೆ ಹೋದ್ರ ಒಂಚೂರ್ ಇವೇನ್ ತಂದಾರ ಚೌಳಿಕಾಯಿ, ಬೀನ್ಸ್ ಇಂಥ ಒಂಚೂರ್ ಸಿಗ್ತಾವು. ಇಲ್ಲ ಹೊತ್ತಾಗಿಂದ ಹೋದ್ರ ಉಳ್ಳಾಗಡ್ಡಿ ಟಮಾಟಿ ಅದು ಸಿಗುದು ಡೌಟ್. ಮತ್ ಹೊರಗ್ ಮಾರ್ಕೆಟ್ನ್ಯಾಗ ಹೋದ್ರ ಅಂದ್ರ ಒಂದ್ 10 ರೂಪಾಯಿ 20 ರೂಪಾಯಿ ತುಟ್ಟಿ ಇರ್ತಾವ ಒಂದೊಂದಕ್ಕನ. ಹಂಗಾಗಿ ಮುಂಜಾನೆ ಮುಂಜಾನೆ ಹೋಗ್ಬೇಕು. ಹೆಂಗೆ ಇವ್ರು ಮನ್ಯಾಗಿದ್ರು ಹೋಗ್ ಬರೋಣ ನಾ ಹೋಗ್ ಬಂದಾರ. ಸ್ವಲ್ಪ ಸ್ವಲ್ಪ ಬೇಕಾ ನೋಡ್ರಿ ಕಾಯಿಪಲ್ಲೆ. ಏನ್ ಕಾಯಿಪಲ್ಲೆ ಬೇಕಾ ಬೇಡ ಅಂದ್ರು ಮುಂಜಾನೆ ಅಟ್ಟಿಗೆ ಪಲ್ಯ ಏನು ಪಲ್ಯ ಏನು. ಈ ರೊಟ್ಟಿ ಮಾಡೋ ಟೆನ್ಷನ್ ಇರಂಗಿಲ್ಲ. ರೊಟ್ಟಿದೊಂದು ಹೆಂಗ್ ಹೋದ್ರ ದಿನ ರೊಟ್ಟಿ ಮಾಡೋದು ಚಪಾತಿ ಮಾಡೋದು ಟೆನ್ಷನ್ ಇರಂಗಿಲ್ಲ. ಆದ್ರೆ ಈ ಪಲ್ಯ ಮಾಡೋದೈತ್ಲ ದಿನ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ತಲೆ ಹಿಡಿದ್ ಬಿಡುತ್ತೆ. ಇದು ಬಹುಶಃ ಎಷ್ಟ್ ವರ್ಷ ಆದ್ರೂ ಮುಗಿಲಾರ ಸಮಸ್ಯೆ ಅನ್ಸುತ್ತೆ ಇದಕ್ಕ. ಎಷ್ಟೋ ತರ ಕಾಯಿಪಲ್ಯ ತಂದ್ರುನು ದಿನ ಹುಡ್ಕೋದ ಹುಡ್ಕೋದು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತೇಳಿ. ಸಂಜೆನಾಗ ಏನೋ ಒಂದಿನ ಪ್ಲಾನ್ ಇರ್ಲಾರ್ದ ಮಕ್ಕೊಂಡಿದ್ದೀವಿ ಅಂದ್ರ ಮುಂಜಾನೆ ಫುಲ್ ಟೆನ್ಷನ್ ಆಗ್ಬಿಟ್ಟಿರುತ್ತೆ, ಅಯ್ಯೋ ಏನ್ ಮಾಡ್ಬೇಕಪ್ಪ ಏನ್ ಮಾಡ್ಬೇಕಪ್ಪ ಅಂತೇಳಿ. ಹಂಗಾಗಿ ರಾತ್ರಿನ ಮುಂಜಾನೆ ಏನಾರ ಈಗಿನ್ನ ಸ್ವಲ್ಪ ಕೆಲ್ಸಕ್ಕೆ ಹೊಂಟಿಲ್ಲ, ಮನ್ಯಾಗ ಅದಾರ. ಆದ್ರೂ ಅವ್ರ ಕೆಲ್ಸಕ್ಕೆ ಹೋಗಿಲ್ಲ ಅಂತಂದ್ರ ಇದು ಗುಂಡು ಕೊಡು ಗುಂಡ ತಂಡಿಗಂಜಿ ಅಲ್ಲಿ ಮಕ್ಕೊಂಡೈತಿ. ಇಲ್ಲ ಅಂದ್ರ ಚೌಳಿಕಾಯಿ ನೋಡಿದ್ರ ಬಿಡು ಮಾತೇ ಇಲ್ಲ. ಚೌಳಿಕಾಯಿ ಬಡ್ಕೊಂತೈತಿ ಹೆಂಗ ಅದ್ರ ವಾಸನೆ ನೋಡಿದ್ರ ನನಗೆ ಇಷ್ಟ ಕಾಯಿಪಲ್ಲೆ ಬ್ಯಾರೆ ಮಾಡಾಕು ಕೊಡಂಗಿಲ್ಲ, ಅದ ಅಷ್ಟು ಬಡ್ಕೊಂತೈತಿ. ಜಸ್ಟ್ ಈ ಚೌಳಿಕಾಯಿ ಈಗ ಅದ ತಂಡಿ ಐತಲ್ಲ ಹಂಗಾಗಿ ನೋಡಿ ನೋಡ್ಲಾರ್ದಂಗ ಮಕ್ಕೊಂಡೈತಿ. ಅದಕ್ಕೂ ಮನುಷ್ಯರ ಒದ್ದಾಡಿ ಸಾಯ್ತೀವಿ ನಾವು ತಂಡಿಗಿನ್ನ, ಅದಕ್ಕೆ ಅನ್ನೋದೇನು. ಈ ಮಳೆಗಾಲಕ್ಕ ಈಗ ನೋಡ್ರಿ ಫ್ರೆಶ್ ಬಂದೈತಿ ಅಂದ್ರೂನು ಅಲ್ಲಲ್ಲೆಲ್ಲ ಸ್ವಲ್ಪ ಕರ್ಗಾಗಿರುತ್ತೆ. ಅಲ್ಲಿಂದ ಫುಲ್ ಎಲ್ಲಾ ರೋಡ್ ಎಲ್ಲಾ ಏನೈತ್ಲ ಬಿದ್ದು ಎಲ್ಲಾ ಸ್ಟಾಪ್ ಆಗ್ಬಿಟ್ಟೈತಿ. ಆ ಕಡೆ ಈ ಕಡೆ ಬಾಜಿ ಬಂದ್ರನ ತುಟ್ಟಿರುತ್ತೆ. ಇನ್ನೇನಾರ ಮಳೆಗಾಲದಾಗ ಬಂದದ್ದು ಅಲ್ಲೇ ತರಿ ಬಿಡೋದು. ಇಲ್ಲಿಂದ ಊರಿಗೆ ಹೋದ್ರಂದ್ರ ಮೊನ್ನೆ ನಮ್ಮ ಅವ್ವನ ಊರಿಗೆ ಹೋಗ್ಯಾಳ, ಊರಿಗೆ ಹೋದ್ರಂದ್ರ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಹೋಗ್ಬೇಕಾರ 3-4 ತಾಸು ನಡ್ಬಾರ್ಕ ನಿಂದ್ರಿಸಿ ನಿಂದ್ರಿಸಿ ಹೋಗ್ಯಾರಂತ ಗಾಡಿ. ಹಂಗ ಅಷ್ಟ್ ಲೇಟ್ ಆಗತ್ತೆ. ಇನ್ ಕಾಯಿಪಲ್ಲೆ ಮತ್ತ ಅದ್ ತಗೊಂಬಂದದ್ದು ಅಲ್ಲೇ ನಿಂತು ನಿಂತು ಇಲ್ಲಿ ಬರಟಿಗೆ ಎಲ್ಲಾ ಬತ್ತಿ ಹೋಗಿರುತ್ತ. ಬತ್ತಿ ಹೋದ್ರೆ ಮತ್ತ ತಿನ್ನೋದ್ ಏನು ಬಿಡ್ಲಾರ್ಕರ್ ನೋಡ್ರಿ. ಹಂಗಾಗಿ ಇದು ಸ್ವಲ್ಪ ಫ್ರೆಶ್ ಇರುತ್ತಲ್ಲ ಆಶೆಕ್ ಹೋಗೋದು ತರೋದು 2 ದಿನದಾಗ ಖಾಲಿ ಮಾಡೋದು. ಇದು ಏನಾರ 4 ದಿನ 5 ದಿನ ಇಟ್ವಿ ಅಂದ್ರೆ ಅಲ್ಲೇ ಇಟ್ಟಲ್ಲೇನು ಕೆಟ್ಟ ಹೋಗೈತಿ. ಯಾವ ಫ್ರಿಜ್ ಇಟ್ರು ಕೆಟ್ಟ ಹೋಗತ್ತೆ. ಇದರಿಂದ ಫ್ರಿಜ್ನು ಪೂರ ಇರಂಗಿಲ್ಲ. ಈ ಲೈಟ್ ಹೊಳ್ಳೆ ಮಳ್ಳೆ ಹೋಗೋ ಸಂಬಂಧ ಫ್ರಿಜ್ನಾಗ ಏನ್ ಇಟ್ಟಿರ್ತೀವಿ ಅದೆಲ್ಲಾ ಕೆಟ್ಟ ಹೋಗುತ್ತೆ. ಇದೇನ್ ಇದು ನೀ ಏನ್ ಇದು ಮಾಡತೇನು?
ಮೆಣಸಿನ್ಕಾಯಿ ಮಾಡತ್ತಿದ್ದೀನಿ ಸರಿ. ಮತ್ತ ಈಗ ಅರ್ಬಿ ಕಟ್ ಮಾಡ್ಬೇಕನ್ನ ಜಸ್ಟ್ ಲೈಟ್ ಬಂದವು. ಲೈಟ್ ಬಂದದಕ್ ಮತ್ತೆ ಹಿಂಗೆ ವಸ್ತು ತಕೊಂಡೆ ಈ ವಾರಕ್ಕೆ ಒಂದಿಷ್ಟು ಅರಿಬಿ ಆಗ್ಲಿ ಅಂತೇಳಿ. ಲೈಟ್ ಹೋಗಿದ್ದು ಅವಾಗ್ಲೇ ಬಾಜಿ ಎಲ್ಲ ಸಪ್ರೇಟ್ ಮಾಡಿ ಇಟ್ಟು ಸ್ವಲ್ಪ ನಾಷ್ಟಾ ಮಾಡಿದೆ. ನಾಷ್ಟಾ ಮಾಡೋಣ ಈ ಹೊರಗ ಹಿಂಗ್ ಮಳೆ ಸುರಿತಿದ್ದಿಲ್ಲ, ಈ ಮಳಿಗೆ ನಾಷ್ಟಾ ತಿಂದ್ ಏನ ಅಲ್ಲಿ ಹೊಟ್ಟೆ ತುಂಬಾ ತಿಂದು ತಣ್ಣಗ ಮುಕ್ಕೋಬೇಕ್ ಅನ್ಸುತ್ತ. ನಂಗ್ ಕಣ್ ಈಗಾಲೆ ತೇಲ್ಗನ್ ಹಿಂಗ್ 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 ತೇಲ್ಗನ್ ಹಾಕ್ತಾವು, ಮಕ್ಕೋಬೇಕಂತ ಆಸೆ ಆಗತ್ತ. ಬಟ್ ಇವು ಹೊಲಿವದಾವು ಯಾವಾದ್ರ ಈಗ ಯಾವ್ದಾರ ಯಾವ್ದಾರ ಮಾಡ್ಬೇಕು. ಹೆಂಗ ಎಲ್ಲವು ಹಂಗ ಹಂಗ ಇಟ್ಟು ಮಳಿ ಸಂಬಂಧ ಅರ್ಧಂಬರ್ಧ ಲೈಟ್ ಹೊಕ್ಕಾವಲ್ಲ, ಬೇಜಾರ್ ಆಗ್ಬಿಡತ್ತ. ಈಗ ಈ ವಾರಕ್ಕೊಂದಿಷ್ಟ ತಕೊಂಡಿನಿ, ಬಾಳ ಜಂಪರ್ ಏನ್ ತಕೊಂಡಿಲ್ಲ. ಇದು ನೋಡ್ರಿ ಡ್ರೆಸ್, ಇದೇನ್ ಫೋಟೋ ಕೊಟ್ಟಿದ್ದಂಗ ಅದಾರ. ಫೋಟೋ ಇದು ಬಟ್ಟಿ ಚಲೋ ಐತಿ, ಮೆತ್ತಗ ಐತಿ. ಬಟ್ ಇದು ಕಾಟನ್ ಅಲ್ಲ, ಆದ್ರೂ ಚಲೋ ಐತಿ ಅರಿಬಿ ನೋಡ್ರಿ. ಇದು ಅಂದ್ರ ಈ ಹಸಿರ ಮತ್ತೆ ಈ ಯೆಲ್ಲೋ ಕಲರ್ ಎರಡು ಕಾಂಬಿನೇಷನ್ ಐತ್ಲ, ಚಲೋ ಐತಿ. ಇದೊಂದ್ ಡ್ರೆಸ್ ಐತಿ, ಇದೊಂದ್ ಬ್ಲೌಸ್ ಐತಿ. ಈ ಬ್ಲೌಸ್ ಜಸ್ಟ್ ಈಗ ಕಟ್ ಮಾಡ್ತೀನಿ. ಇದು ಸ್ವಲ್ಪ ಹಂಗೆ ಇದನ್ನ ನೋಡಿ ಹೊಸ ತಕೊಂಡೆ, ತಕೊಂಡ್ಮೇಲೆ ಹಂಗೆ ನಿಮಗ್ ತೋರಿಸಿ ಯಾವ್ಯಾವ ಬಟ್ಟಿ ಸೈಡಿಗೆ ಇಟ್ಟು ಯಾವ ಮೊದಲ್ ಹೊಲಿಬೇಕಂತೇಳಿ. ಇದೊಂದ್ ಜಂಪರ್ ಹೊಲಿತೀನಿ. ಇದೇನ್ ಸಾದಾ ಜಂಪರ್ ಐತಿ, ಲೈನಿಂಗ್ ಇಲ್ಲ. ಆದ್ರ ಒಂದ್ ಡಿಸೈನ್ ಬಂದ ನೋಡ್ರಿ, ಹಿಂಗ ದಾರ ಹಾಕಿ ದಾರ ಹಾಕಿ ಹಿಂಗ್ ಹಿಂಗ್ ಹೊಲಿತೀವಲ್ಲ, ಅದ ದಾರ ಹಾಕಿ ಹೊಲಿಬೇಕಂತ. ಸ್ವಲ್ಪ ದಾರ ಹಾಕಿ ಹೊಲಿಯುವಾಗ ಕೈ ಹಿಡಿತಾವ, ಯಾಕಂದ್ರ ಪೇಪರ್ ಇಟ್ಟು ಹೊಲಿಬೇಕಲ್ಲ. ಬಟ್ ಆದ್ರೂ ಹೊಲಿತೀನಿ, ಹೊಲಿ ಅಂತ ಹೇಳ್ಯಾರ ಅವ್ರ ಯಾವ್ದಂತಾರ ಅದ್ ಹೊಲಿಬೇಕಲ್ಲ. ಈ ವಾರ ಮಿಕ್ಸ್ ಡ್ರೆಸ್ ಮತ್ ಬ್ಲೌಸ್ ಮತ್ ನೈಟಿ ಬಂದಾವ, ಒಂದೆರಡು ನೈಟಿ ಎಲ್ಲಾ ಮಿಕ್ಸ್ ತಗೊಂಡ್ಬಿಟ್ಟಿನಿ. ಇಲ್ಲೊಂದ್ ಸ್ವಲ್ಪ ಅದಾವ ನೋಡ್ರಿ ಬ್ಲೌಸ್ ಪೀಸ್. ಇವು ಕಾಟನ್ ಅದಾವು. ಏನಂದ್ರ ಕಾಟನ್ ಹೊಲಿಯಾಕ ಬಾಳ ಇಷ್ಟ ಆಕ್ಕವು, ಬಾಳ ಕಾಡ್ಸಂಗಿಲ್ಲ ಅರಿಬಿ ಅಂತ ಹೇಳಿ. ಇದು ನೋಡ್ರಿ ಎಲ್ಲೆಲ್ಲ ಹೆಂಗ ಹೆಂಗ ಫೋಲ್ಡ್ ಮಾಡ್ಕೇಶಿಂದ ಇವ್ ಎರಡು ಜಂಪರ್ ತಕೊಂಡಿನಿ. ಇವು ಸುಮ್ ಸಾದಾ ಅದಾವ, ಇವನ್ ಹೊಲ್ಯಾಕೇನ್ ಬಾಳ ಟೈಮ್ ತಗೊಳಂಗಿಲ್ಲ, ಈಜಿ ಅಕ್ಕ ಹೊಲಿ ಇದನ್ನ. ಮತ್ತ ಇದು ಡ್ರೆಸ್ ರೆಡಿಮೇಡ್ ಐತಿ, ಇದನ್ನು ಫಿಟ್ಟಿಂಗ್ ಮಾಡ್ಬೇಕು. ಈ ಫಿಟ್ಟಿಂಗ್ ಮಾಡೋದನ್ನ ನನಗ್ ಬಾಳ ಬೇಜಾರ್ ಬರುತ್ತೆ. ಫಿಟ್ಟಿಂಗ್ ಮಾಡೋಕ್ಕಿಂತ ಹೊಸಾವ್ ಕಟ್ ಮಾಡಿ ಹೊಲಿಯೋದು ಬೆಟರ್ ಅನ್ಸುತ್ತ. ಯಾಕಂದ್ರೆ ಇವನ್ನೆಲ್ಲಾ ಶೋಲ್ಡರ್ ಬಿಚ್ಚು, ತೋಳು ಬಿಚ್ಚು, ಮೈಯಾಗ ಮತ್ ಕಾಲಾಗ ಎಲ್ಲಾ ಫಿಟ್ಟಿಂಗ್ ಮಾಡ್ಬೇಕು. ಇದು ನೋಡ್ರಿ ರೆಡಿಮೇಡ್ ಐತಿ. ಇದು ಪ್ಯಾಂಟ್, ಇದು ಟಾಪ್. ಅವ್ರು ಇರೋ ಸೈಜಿಗೆ ಈ ಡ್ರೆಸ್ಸಿಗೆ ಒಂದಕ್ಕೊಂದು ಏನು ಸಂಬಂಧನೇ ಇರಂಗಿಲ್ಲ, ಹಂಗಿರ್ತಾವ. ಎಲ್ಲಾನು ಏನಿತ್ಲ ಫಿಟ್ಟಿಂಗ್ ಮಾಡೋಟಿಗೆ ಸಾಕಾಗ್ ಹೋಗ್ಬಿಡತ್ತ. ಇದೊಂದ್ ಡ್ರೆಸ್ ತಗೊಂಡೇನಿ, ಈ ತರ ಐತಿ. ಕಲರ್ ಚಂದ ಐತಿ ಇದು, ಕಲರ್ ಬ್ಲೂ ಗ್ರೀನ್ ಎಲ್ಲಾ. ಅದಾದ್ಮೇಲೆ ಇವು ಒಂದಿಷ್ಟು ಇವು ನೋಡ್ರಿ ಸೀರೆ ಅದಾವು. ಇವು ಜಂಪರ್ ತೆಗ್ದಿಲ್ಲ, ತೆಗಿಬೇಕು. ಇವು ಜೋಡಿ ಮ್ಯಾಗ ಅದಾವ ಸೀರಿ. ಇವು ಹೆಂಗೆಂಗೆಲ್ಲ ನೋಡ್ರಿ ಇಲ್ಲಿ ಹೆಂಗೆಂಗೆಲ್ಲ ಮಡ್ಚಿರ ಅಂತೇಳಿ ಅನ್ಕೋಬೇಡ್ರಿ. ಇವ್ ನಾ ಮಡ್ಚಿದ್ದು ಎಲ್ಲ ಅವ್ರ ತಂದ್ ಕೊಟ್ಟದ ಹಿಂಗ್ ಕೊಟ್ಟಾರ ಹಾಳ್ಯಾಗ. ಇವಾಗಂತ ತೆಗ್ಯಾಕತ್ತಿದ್ದೆ ನಾನು, ತೆಗಿವಾಗ ಈಗ ನಾನು ನೋಡಿದ್ದು ಹಂಗೆ ತುರ್ಕಿ ತುರ್ಕಿ ತಂದಿರ್ತಾರ ಅವೆಲ್ಲ ಹಂಗ ಮುದ್ದಿ ಮುದ್ದಿ ಅದಾವು. ಅದಾದ್ಮೇಲೆ ನೋಡ್ರಿ ಇಲ್ಲೇ ಮತ್ತ್ ಒಂದೆರಡ್ ನೈಟಿ ಬಂದವು. ಇವು ಚಲೋ ಅದಾವ ರೀ, ಮೆತ್ತಗದಾವು.
ನನ್ನ ಹತ್ರ ಏನ್ ಪಿಕೋ ಮಷಿನ್ ಇಲ್ಲ, ಸುಮ್ ಒಂದ್ ಸ್ವಲ್ಪ ಸೈಡ್ ದಂಡಿ ಹೊಲದ್ ಉಂಡ ದಂಡಿ ಹೊಲದ್ ಬಿಡ್ಬೇಕ. ಇದಕ್ಕ ಹೊರಗಿಂದ ಏನ್ ಬರೋಣ ಅದೊಂಥರ ವಾಸನೆ ಇರ್ತಾವ, ಗುಮ್ಮಸ್ ಒಂಥರ ವಾಸನೆ ಇರ್ತಾವಲ್ಲ, ಅದು ಮನ್ಯಾಗಿದ್ದ ಎಲ್ಲಿ ಹೊರಗ್ ಹೋಗಂಗಿಲ್ಲ, ಅದಕ್ಕೆ ಏನು ಬೇರೆ ವಾಸನೆ ಬರೋಂಗಿಲ್ಲ. ಹಂಗಾಗಿ ಯಾರೋ ಒಂದ್ ಬಟ್ಟೆ ಕೊಡೋಣ, ಮೂಸ್ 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 ನೋಡಿದ್ದ ನೋಡಿದ್ದ ವಾಸನೆ. ಲೈಟ ಇದ್ದಿದ್ದಿಲ್ರಿ, ಹಂಗಾಗಿ ಕಟ್ ಮಾಡ್ಬೇಕಂತೇಳಿ ಈಗ ಪೇಪರ್ ಇದು ಈ ಜಂಪರ್ ಹೊಲಿಬೇಕಾದ್ರ ಈ ಪೇಪರ್ ಬೇಕು, ನ್ಯೂಸ್ ಪೇಪರ್ ತಗೊಂಡ್ ಕುಂತಿದ್ದೆ. ಕಟ್ಟಿಂಗ್ ಮಾಡಿಟ್ರ ಅಷ್ಟೊತ್ತಿಗೆ ಲೈಟ್ ಬಂದ್ರು ಬರ್ಬೋದು ಅನ್ಕೊಂಡೆ, ಬಟ್ ಲೈಟ್ ಕಟ್ಟಿಂಗ್ ಮಾಡೋಕಿನ ಮೊದ್ಲೇಕನ ಬಂದ್ಬಿಟ್ಟು ಚಲೋ ಆತ್ ಅಂತೇಳಿ ಹಂಗೆ ವಿಡಿಯೋ ಮಾಡಾತೀನಿ. ಇವಿಷ್ಟು ಏನೈತ್ಲ ಈ ವಾರಕ್ ತಗೊಂಡೇನಿ. ಈಗ ಇದೊಂದು ಬ್ಲೌಸ್ ಏನೈತಲ್ಲ ಕಟ್ಟಿಂಗ್ ಮಾಡೋನು. ಏ ಇದು ಸ್ಟಿಕ್ಕರ್ ಐತೋ ಮಾರಾಯ, ಇದು ನೋಡಿ ಏನೈತಿ ಇದ್ರೊಳಗೆ ಏನಿಲ್ಲ, ಸುಮ್ಮ ಒಂದೇನು ಬಿಡೋಂಗಿಲ್ಲ. ತೋ ಹೊರಗೆ ಹೋಗುದ್ ಬಾ ಇದಂತೂ. ಏನೇ ಗುಂಡ ಇಲ್ಲ ನೋಡು, ಹುಳ ಬಂದೈತ್ ನೋಡು, ಹುಳ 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 ಅಲ್ಲ ಹುಳ ಐತಿ. ಏ ಹುಳ ಲೇ ಈಗ ಆಗ ಏ ಗುಂಡ ಹುಳ ಲೇ ಏ ಇಲ್ಲ ಅದು ಹರಿದಾಡವಲ್ದಲ್ಲ ಅದು. ಜಂಪರ್ ಕಟ್ ಮಾಡಿ ಜಂಪರ್ ಹೊಲಿಬೇಕು, ಇನ್ನ ಬಟ್ಟಿ ತೊಳಿಬೇಕು, ಬಾಂಡೆ ತೊಳಿಬೇಕು. ಮಳಿಯ ಫುಲ್ ಹತ್ತೈತಿ ನೋಡ್ರಿ ಹೊರಗ. ಈ ನೀರಾಗ ಕೈ ಇಡಾಕ ಒಲ್ಲೆ ಅನ್ನತೈತಿ. ಜಸ್ಟ್ ಏನಿಲ್ಲ ಆರಾಮ ಗಾದಿ ಮ್ಯಾಗ ಮಕ್ಕೋಬೇಕ್ ಅನ್ಸಾತೈತಿ. ಬಟ್ ಆದ್ರ ಮಕ್ಕಳು ಇದು ತುಂಬೈತೆ ಅಂದ್ರೆ ಇದು ಇತ್ತಂದ್ರ ಇದು ತುಂಬುತ್ತ, ಬಟ್ ಇದು ತುಂಬೈತೆ ಅಂತೇಳಿ ಹೋಗಿ ಇದನ್ ಮಕ್ಕೊಂಡ ಹಿಂಗ್ ನಿದ್ದೆ ಮಾಡ್ಬಿಟ್ರ ಮತ್ ನೆಕ್ಸ್ಟ್ ಇದು ಇರಂಗಿಲ್ಲ ವಾಪಸ್. ಅದಕ್ಕೆ ವಾಪಸ್ ಇವಾಗ ಹೊಲಿತೀನಿ. ಹಾಕ್ಲಿ ಒಂದೊಂದ್ ಏನಾರ ಹೊಲದ ಸಮಾಧಾನ ಆಗತ್ತ. ಲೈಟಿನ ಕಿರಿಕಿರಿಗೆ ಒಂದ್ ಮೂರ್ನಾಲ್ಕ್ ದಿನ ಆಯ್ತು ಏನೇನು ಮುಟ್ಟೆ ಇಲ್ಲ ನಾನ್ ಹೊಲಿದು. ಮತ್ತೆ ಇನ್ನೊಂದ್ ಏನಾರ ಒಂದ್ ಧೈರ್ಯ ನಮಗ, ರಾತ್ರಿ ತನಾರ ಆಗ್ಲಿ ಹೊಲಕ್ ಕೊಡ್ತೀವಿ ಬಿಡ ಅಂತ ಹೇಳಿ ಒಂದ್ ದಿನ ಎರಡ್ ದಿನ ರೆಸ್ಟ್ ಮಾಡಿದ್ವ್ಯಾ ಅದೊಂದ್ ಧೈರ್ಯ ಇರುತ್ತ. ಆದ್ರ ಸಾವಕಾಶ ಒಂದೊಂದ್ ಹೊಲ್ ಕೊಟ್ರ ಕಿರಿಕಿರಿ ಇರಂಗಿಲ್ಲ. ಗುಂಡ ಹತ್ಲೆ ಮ್ಯಾಗ್ ಹತ್ಲೆ ಗುಂಡ, ಏನ್ ಕಿರಿ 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 ಅಂತೀನಿ. ಅದಕ್ಕೆ ಹೆಂಗ್ ಗೊತ್ತಾಗತ್ ನೋಡು, ಆ ಬಹುಶಃ ಅದಕ್ ಬೆಳಕಿಗೆ ಗೊತ್ತಾಗತ್ ಅನ್ಸತ್ತ. ಅಡ್ಡ ಬಂದ್ ನಿಂತ ಬಿಡತ್ ಮೊಬೈಲ್ ಆನ್ ಮಾಡೋಣ. ಅವಾಜ ಬರಂಗಿಲ್ಲ ಅನ್ಸೈತಿ ಇದು. ಅದ್ರಂದನ ಅದು ಅಸೆಂಬ್ಲಿ ಅವಾಜ್ ಬಂದ ಈಗ ಬಂತಪ್ಪ. ಚೇಂಜ್ ಆಗ ನೋಡಿಲ್ಲ ಹೆಂಗ್ ನೋಡ.
ನೀವೇನು ಒಳಗೆ ಬರ್ತೀರಿ?
ಹೊಡಿಯಾ ಹೊಡಿಯಾ ಇಲ್ಲ ಗೊತ್ತಾಗತ್ತದ ಕವ ಜಲ್ದಿ ಬಂತ್ ನೋಡ್. ನಿಮ್ಮಪ್ಪ ಹಿಂಗ್ ಹೊಡಿತಾ ಹಂಗ ಹಿಂಗ್ ನಾಲ್ಗಿ ಹಿಂಗ್ ಯಾರು ಹೊಡಿದ್ ನೋಡಿದೆ ನಂಗ. ನೀವು ನಾನು ಕಟ್ ಮಾಡೋದ್ ನೋಡ್ರಿ. ಹಂಗ ನಾನು ಸ್ವಲ್ಪ ನನ್ನ ಟೈಲರಿಂಗ್ ಏನ್ ಜರ್ನಿ ಬಗ್ಗೆ ಹೇಳ್ಬಿಡ್ತೀನಿ. ಯಾಕಂದ್ರ ನಾನ್ ಹೊಲ್ಯಾಕತ್ತ ಆಲ್ಮೋಸ್ಟ್ ಒಂದ್ 15 ವರ್ಷ ಮೇಲೆ ಆಯ್ತು. ಎಲ್ಲಾರ್ದು ಒಂದ್ ಕ್ವಶನ್ ಐತಿ, ಅಂದ್ರ ನಮ್ ಮನಿಯೊಳಗಿಂದ ಇರ್ತಾರ ನೋಡ್ರಿ, ಹಂಗ ರಿಲೇಶನ್ ಒಳಗಿದ್ದರ್ದು, ಇಷ್ಟ್ ಹೊಲಿತಾಳ, ಇಷ್ಟ್ ಅರ್ಬಿ ಹೊಲಿತಾಳ, ರೊಕ್ಕ ಏನ್ ಮಾಡ್ತಾಳ ಏನ್ ಮಾಡ್ತಾಳ ಅಂತೇಳಿ. ನಾನ್ ಇದುವರೆಗೂ ನನ್ ಟೈಲರಿಂಗಿಗೆ ಏನ್ ಹೊಲ್ದಿ, ನಾನು ಬಟ್ಟಿ ಹೊಲಿತೀನಿ ಇಲ್ಲ ಅಂತನಲ್ಲ, ಬಟ್ ನನಗಾಗಿ ನಾನು ಯಾವ್ದನ್ನು ಯೂಸ್ ಮಾಡ್ಕೊಂಡಿರಂಗಿಲ್ಲ. ಏನಾಗತ್ತಾರ ಕೆಲವೊಂದ್ಸಲಿ ಮನಿ ಜವಾಬ್ದಾರಿ ಅಂತೇಳಿ ಯಾರ ಮೇಲೆ ಇರುತ್ ನೋಡ್ರಿ, ಅವ್ರಿಗೆ ಯಾವ್ದಲಿಂತ್ರ ಏನ್ ರೊಕ್ಕ ಉಳ್ಸಿದ್ರ ಅದು ಸಾಲ್ತಿರಂಗಿಲ್ಲ. ಹಂಗ ನಮ್ ಮನಿಯೊಳಗ ಮನಿ ಜವಾಬ್ದಾರಿ ಅನ್ನೋದೆಲ್ಲ ಏನೈತಿಲ್ಲ ನನ್ ಮೇಲೆ ಐತಿ. ನಮ್ಮ ಮನಿಯವ್ರ ಕೆಲ್ಸ ಮಾಡ್ತಾರ, ಅವ್ರ ಏನ್ ಬಂದಿರೋ ಪೇಮೆಂಟ್ ನ ನನ್ ಕೈಗೆ ತಂದ್ ಕೊಟ್ಬಿಟ್ರೆ ಅಲ್ಲಿಗೆ ಅವ್ರ ಜವಾಬ್ದಾರಿ ಮುಗೀತು. ಕೆಲವೊಂದ್ಸಲ ಏನಾಗತ್ತಂದ್ರ ಮಳೆಗಾಲದಾಗ ನಾವು ಬಾಳ ಅಂದ್ರ ಟಫ್ ಅಂದ್ರ ಮಳೆಗಾಲದಾಗ ಪ್ರಾಬ್ಲಮ್ ಇರೋದು. ನಮ್ಮ ಮನ್ಯಾಗ ಏನಂದ್ರ ಪ್ರತಿ ಸಲ ಹೆಂಗ್ ಪೇಮೆಂಟ್ ತಂದ್ ಕೊಡ್ತಾರ, ಮುಗೀತು. ವಾರದೊಳಗ ಈ ಸರಿ ಅಂತ್ರ ಕೆಲ್ಸಾನೇ ಇರಂಗಿಲ್ಲ. ಅಟ್ಲೀಸ್ಟ್ ವಾರದೊಳಗ 1-2 ದಿನ ಹತ್ತಿದ್ರುನು ಅಷ್ಟೇ. ಮತ್ ನಮ್ಮ ಮನ್ಯಾಗ ಯಾವಾಗೂ ಅವ್ರು ಕೇಳಿನೂ ಇಲ್ಲ, ಈ ವಾರ ಕೆಲ್ಸ ಇಲ್ಲ ಹೆಂಗ್ ಮಾಡಿದಿ ಮನಿ, ಇಲ್ಲ ಅಂದ್ರ 2 ವಾರ ಆಯ್ತ್ 3 ಆಯ್ತು ಕೆಲ್ಸ ಇಲ್ಲ ಹೆಂಗ್ ಸಂಭಾಳಿಸ್ತಿ ಅಂತ ಅವ್ರು ಯಾವಾಗೂ ಕೇಳಂಗಿಲ್ಲ. ಯಾಕಂದ್ರ ಅವ್ರಿಗೆ ಮನಿ ಜವಾಬ್ದಾರಿ ಅಂತ ಗೊತ್ತಿಲ್ಲ. ಜಸ್ಟ್ ದುಡಿದು ತಂದ್ ಕೊಡೋದು ಅದೇ ಒಂದ್ ದೊಡ್ಡ ಜವಾಬ್ದಾರಿ ಆಗಿರುತ್ತ. ಕೆಲವೊಂದ್ಸಲ ನೋಡ್ರಿ ಇವಾಗ ಏನೈತಲ್ಲ ಬ್ಯಾಸ್ಗಿ ಒಳಗೆಲ್ಲಾ ಏನೈತಲ್ಲ ನಾವ್ ಇದು ಹೊಲ್ದದ್ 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 ಏನ್ ಎತ್ತಿಟ್ಟಿರ್ತೀವಿ ಅದನ್ನ ನಮ್ ಮಳೆಗಾಲಕ್ಕೆ ಏನೈತಲ್ಲ ಹೊಟ್ಟಿ ತುಂಬಿಸ್ಕೊಳ್ಳೋದಕ್ಕಿರುತ್ತ. ಈ ಜವಾಬ್ದಾರಿ ಅಂತೇಳಿ ಏನ್ ಮನಿ ತಗೊಂಡಾಗ ಎಷ್ಟು ಮನಿಗ್ ಹಾಕಿದ್ರು ಕಮ್ಮಿನೇ ಅನಸ್ತಿರುತ್ತ. ಯಾಕಂದ್ರ ಒಂದ ಇರಂಗಿಲ್ಲ ಮಳೆಗಾಲ ಅನ್ನೋದ್ ಅದ್ರೊಳಗ ನಮ್ದೊಂದ್ ರೀತಿ ಏನಂದ್ರ ಮಳೆಗಾಲ ಬರೋಣ ಬಡವ್ರಾಗೋದು, ಬ್ಯಾಸ್ಗಿ ಬರೋಣ ಶ್ರೀಮಂತರಾಗೋದು ಅಂತಾರಲ್ಲ ಹಂಗ. ಎಲ್ಲಾರ್ ಲೈಫ್ ಒಳಗ್ ಒಂದೊಂದ್ ಸರಿ ಬಂದ್ಬಿಡುತ್ತ ಬಡತನ ಶ್ರೀಮಂತ. ನಮಗ್ ಪ್ರತಿ ವರ್ಷನೂ ಏನೈತಿಲ್ಲ ಒಂದ್ ವರ್ಷ ಬಡತನ ಈ ಸೀಸನ್ ಮೇಲೆ ಹೆಂಗ್ ಬರುತ್ ನೋಡ್ರಿ ಹಂಗ ಬಡತನ ಸಿರಿತನ ಅಂತ ಎರಡು ಬಂದ್ ಹೊಕ್ಕಿರುತ್ತ. ನಾನ್ ಇಷ್ಟ್ ವರ್ಷದ ಟೈಲರಿಂಗ್ ಮಾಡಿದ್ರುನು ಅದ್ ಹಂಗೆ ಇಟ್ಟಿರ್ತೀವಿ. ಯಾಕಂದ್ರ ಪ್ರತಿ ಸಲ ಮಳೆಗಾಲ ಬಂದಾಗುನು ಮಕ್ಳಿಗ್ ಗೊತ್ತಾಕಿರಂಗಿಲ್ಲ, ಈ ಕೆಲಸ ಇಲ್ಲ ಇವಾಗ ಅದು ಇಲ್ಲ ಇದು ಇಲ್ಲ ಅಂತೆಲ್ಲಾ ರೀಸನ್ ಹೇಳಕ್ ಆಕಿರಂಗಿಲ್ಲ ನೋಡ್ರಿ. ಹಂಗಾಗಿ ಪ್ರತಿಯೊಂದು ಮನಿಗ್ ಎಷ್ಟು ಹಾಕಿದ್ರುನು ಕಮ್ಮಿನೇ ಆಕ್ಕಿರುತ್ತ. ಹೋಲ್ ಬಿಡ್ರಿ, ಮನಿದ ಎಷ್ಟ್ ಹೇಳಿದ್ರು ಕಮ್ಮಿನೇ ಆಗ್ಬಿಡುತ್ತ. ಸೊ ನೋಡ್ರಿ ಇಲ್ಲಿ ಬ್ಲೌಸ್ ಎಲ್ಲಾ ರೆಡಿ ಆದ್ಮೇಲೆ ಸಾಯಂಕಾಲ ಆಗಿತ್ತು, ತಿನ್ನಾಕ ಏನಾದ್ರು ಬೇಕಲ್ಲ. ಹಂಗಾಗಿ ಅದ್ರೊಳಗ್ ಇದು ಬಂದು ಉದ್ದಿನ ಬೇಳೆ ಬಜ್ಜಿ. ದಿನಾನು ಕಡ್ಲಿ ಬೇಳಿನ ಬಜ್ಜಿ ಮಾಡಕ್ ಆಗಲ್ಲ, ಉದ್ದಿನ ಹಿಟ್ ಸ್ವಲ್ಪ ಮಿಕ್ಸಿಗೆ ಹಾಕಿಟ್ಟಿದ್ದೆ. ಸಂಜೆ ಟೀ ಟೈಮಿಗೆ ಏನಾರ ಬೇಕ್ ನೋಡ್ರಿ, ಹೊರಗ್ ಹೋಗಿ ಮಳೆಗಾಲ ತರೋದ್ ಆಗಂಗಿಲ್ಲ ಅಂತ ಸ್ವಲ್ಪ ಏನೈತಲ್ಲ ಸಣ್ಣದ್ ಏನೈತಲ್ಲ ಗೋಲಿ ಬಜ್ಜಿ ತರ ರೌಂಡ್ ರೌಂಡ್ ಬಜ್ಜಿ ಹಾಕಿದೀವಿ. ಚಾ ಟೈಮಿಗೆ ಇದೊಂದ್ ಚೂರ್ ಏನೈತಲ್ಲ ಇವಾಗ ಅವ್ರ ಬಜ್ಜಿ ತಿಂದು ಚಾ ಕುಡ್ದ್ ಬಿಟ್ರಂದ್ರ ನಮಗೊಂಥರ ಸಮಾಧಾನ, ಸಂಜೆ ನಾಷ್ಟಾನು ಏನೈತಿಲ್ಲ ಕಂಪ್ಲೀಟ್ ಆಯ್ತು ಅಂತ ಹೇಳಿ. ಮತ್ ನಾನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಾತೀನಿ ನೋಡ್ರಿ. ನಿಮಗ್ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.